ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಬಿಜೆಪಿಗೆ, ಬಿಜೆಪಿಗೆ.
ಭಾರತೀಯ ಜನತಾ ಪಕ್ಷ ಯಾವತ್ತೂ ಹಿಂದೂಗಳ ಪರವಾಗಿ ನಾವು ಹೋರಾಟ ನೋಡಿದ್ವಿ. ಹಿಂದೂ ಇವತ್ತೇನು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಹಿಂದೂಗಳನ್ನು ಕಡೆಗಣಿಸಿ ಹಿಂದೂ ರಾಷ್ಟ್ರವನ್ನು ಒಂದು ಹಾಳು ಮಾಡಲಿಕ್ಕೆ ಹೊರಟಂಥ ಒಂದು ದುಷ್ಟ ಶಕ್ತಿಯ ವಿರುದ್ಧ ಇದು ಇಡೀ ರಾಜ್ಯದಾದ್ಯಂತ ನಾಳೆ ಧರ್ಮಸ್ಥಳಕ್ಕೆ ಒಂದು ಯಾ- ಜಾತ್ರೆಯನ್ನು ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ನೋಡ್ತಾ ಇದ್ದೀವಿ, ರಾಷ್ಟ್ರದಲ್ಲಿ ಅಯ್ಯಪ್ಪ ಸ್ವಾಮಿದಾಯಿತು, ಒಂದು ಕಡೆ ಶನಿ ಶಿಂಗ್ಣಾಪುರ ಆಯಿತು, ತಿರುಪತಿ ಏನಾಯಿತು, ಹೀಗೆ ಒಂದೊಂದು ದೇವ್ ಹಿಂದೂ ದೇವಸ್ಥಾನಗಳನ್ನು ಹಾಳು ಮಾಡುವಂಥ ಒಂದು ಹುನ್ನಾರವನ್ನು ಇಡೀ ದೇಶದಾದ್ಯಂತ ನಡೀತಾ ಇದೆ. ಅದರ ವಿರುದ್ಧ ನಮ್ಮ ರಾಜ್ಯದಲ್ಲೂ ಸಹ ಧರ್ಮಸ್ಥಳವನ್ನು ಇವತ್ತೇನು ನಾವು ನೋಡ್ತಾ ಇದ್ದೀವಿ, ಧರ್ಮ ಧರ್ಮಸ್ಥಳದಿಂದ ಹಲವಾರು ಸ್ವಶಕ್ತಿಗಳಿಂದ ಇಡೀ ಮಹಿಳೆಯರು ಜ ಗ್ರಾಮಾಂತರ ಪ್ರದೇಶದಲ್ಲಿ ಜೀವನ ಮಾಡುವಂಥ ಕೆಲಸ ಇರ್ಬೋದು, ತನ್ನ ಶಕ್ತಿ ಮೇಲೆ ನಿಲ್ಲುವಂಥ ಕೆಲಸ ಇರ್ಬೋದು, ಧರ್ಮಸ್ಥಳದವ್ರು ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಇದನ್ನು ಸಹಿಸದ ಎಡಪಂಥೀಯರು ಇದ್ರ ಜೊತೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲ್ಲ ಒಂದಲ್ಲ ಒಂದು ಹಿಂದೂಗಳ ಮೇಲೆ ಒಂದು ದಬ್ಬಾಳಿಕೆಯನ್ನು ಮಾಡುವಂಥದ್ದು, ಹಿಂದೂ ದೇಶ ನಮ್ಮ ಕಟ್ಟಕ್ಕೆ ಬಿಡೋದಿಲ್ಲ, ಇದು ಹಿಂದೂ ರಾಷ್ಟ್ರ ಅಲ್ಲ, ನಾವು ಸೆಕ್ಯುಲರ್ ಅಂತೇಳಿ ಇಡೀ ಸಿದ್ದರಾಮಯ್ಯ ಒಂದಲ್ಲ ಒಂದು ರೀತಿಯಲ್ಲಿ ಈ ಮುಸಲ್ಮಾನರ ಓಟ್ಗೋಸ್ಕರ, ಯಾವುದೋ ಓಟಿನ ಓಲೈಕೆಗೋಸ್ಕರ ಈ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನೇರ ಹೊಣೆ ಈ ರಾಜ್ಯದ ಮುಖ್ಯಮಂತ್ರಿ. ಹಿಂದೂಗಳ ಪರವಾಗಿಲ್ಲ, ಅವರು ಹಿಂದೂಗಳ ವಿರೋಧವಾಗಿದ್ದಾರೆ. ಹದಿನೇಳು ಪರ್ಸೆಂಟ್ ಮುಸಲ್ಮಾನರ ಓಟ್ ಇವತ್ತು ಅವರನ್ನು ತಲೆ ತಿರುಗಿಸ್ತಾ ಇದೆ. ಹಿಂದೂಗಳನ್ನು ಹೊಡೆದ ಕೂಡಲೇ ನಮಗೊಂದಷ್ಟು ಅಧಿಕಾರ ಹಿಡಿಯೋಕ್ಕೆ ಒಳ್ಳೆ ಅವಕಾಶ ಸಿಗ್ತದೆ ಅಂತೇಳಿ ಈ ಒಂದು ಉದ್ದೇಶನ ಇಟ್ಕೊಂಡವ್ರೆ. ನಾಳೆ ಚಾಮುಂಡಿಗೆ ಚಾಮುಂಡಿ ಬೆಟ್ಟದಲ್ಲಿ ಒಂದು ದಸರಾ ಉತ್ಸವಕ್ಕೂ ಕೂಡ ಯಾವರು ಈ ಕನ್ನಡ ಬಾವುಟವನ್ನು ಹೀಯಾಳಿಸಿದ್ದಾರೆ, ಅರ್ಶಿನ ಕುಂಕುಮವನ್ನು ಹೀಯಾಳಿಸಿದ್ದಾರೆ, ಅವರನ್ನು ಕರ್ಕೊಂಡೋಗಿ ಇವತ್ತು ಒಂದು ದನವನ್ನು ತಿನ್ನುವಂಥ ಜನ ಕರ್ಕೊಂಡೋಗಿ ಗೋಪೂಜೆ ಮಾಡಿಸ್ತಾರೆ ಅಂದರೆ ನಮ್ಮ ಮುಖ್ಯಮಂತ್ರಿ ಯಾವ ಸ್ಥಾನದಲ್ಲಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಈ ಕೂಡಲೇ ಆ ಯಮ್ಮನಿಗೆ ಬಳೆ ತೋರಿಸಿ ಹೂವು ಹಾಕಿ ಅರ್ಶಿನ ಕುಂಕುಮ ಹಚ್ಚಿ ದಸರಾವನ್ನು ಉದ್ಘಾಟನೆ ಮಾಡಿಸೋದು ಕೆಲಸ ಮುಖ್ಯಮಂತ್ರಿ ಮಾಡಬೇಕು. ಇಲ್ಲದೆ ಹೋದರೆ ಅವರು ಈ ಒಂದು ಈ ದೇವ ದೇವಸ್ಥಾನಗಳಿಗೆ ಒಂದು ಹೀನಾಯವನ್ನು ಮಾಡುವಂಥ ಕೆಲಸವನ್ನು ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ನಾವು ಹಿಂದೂಗಳಾಗಿ ತಿಳ್ಕೊಬೇಕಾಗಿದೆ. ಯಾವುದೇ ಹಿಂದೂ ದೇವಸ್ಥಾನ, ಯಾವುದೇ ಹಿಂದುತ್ವ, ಯಾವುದೇ ಒಂದು ಈ ನಮ್ಮ ಇದಕ್ಕೆ ಧಕ್ಕೆ ಬಂದರೆ ನಾವು ಹೋರಾಟವನ್ನು ಮಾಡೋಕ್ಕೆ ಹಿಂದೆ ಮುಂದೆ ನೋಡಲ್ಲ. ನಮ್ಮ ಉಳಿವಿಗಾಗಿ, ಹಿಂದುತ್ವಕ್ಕಾಗಿ, ಈ ದೇಶಕ್ಕಾಗಿ ನಾವು ಭಾರತೀಯ ಜನತಾ ಪಕ್ಷ ಹಿಂದೂಗಳ ಪರವಾಗಿದ್ದೇವೆ. ಹಿಂದೂ ಹಿಂದೂ ರಾಷ್ಟ್ರವನ್ನು ಕಟ್ಟಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಬರುವಂಥ ದಿನಗಳಲ್ಲಿ ಇವತ್ತು ನೋಡ್ತೀವಿ, ಬ್ರಿಟಿಷರು ಇನ್ನೂ ಆಳೋದ್ರು, ಮುಸಲ್ಮಾನರು ಆಳೋದ್ರು, ಆದರೆ ಇವತ್ತು ನಮ್ಮ ಪರಂಪರೆ, ನಮ್ಮ ತತ್ವ, ನಮ್ಮ ಈ ವ್ಯಕ್ತಿತ್ವವನ್ನು ಈ ದೇಶದಲ್ಲಿ ಉಳಿಸ್ಕೊಂಡ್ಬಂದಿದ್ವಿ. ಮುಂದೆ ಬರುವಂಥ ದಿನಗಳಲ್ಲಿ ಉಳಿಸ್ಕೊತೀವಿ. ಯಾವುದಕ್ಕೆ ಹಿಂದೂ ಎದುರಿ ನಾವು ಹಿಂದೆ ಹೋಗಲ್ಲ. ಇಂಥ ಸಿದ್ದರಾಮಯ್ಯ ಅಂತ ನೂರು ಜನ ಬಂದ್ರು ನಾವು ಹಿಂದೂ ರಾಷ್ಟ್ರವಾಗಿ ಕಟ್ಟೇ ಕಟ್ತೀವಿ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಿಜಯೇಂದ್ರ ಅಣ್ಣನ್ಗೆ, ಮಂಜುನಾಥ ಸ್ವಾಮಿ ಕಿ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಭಾರತೀಯ ಜನತಾ ಪಾರ್ಟಿ ಕಿ, ಬಿಜೆಪಿಗೆ, ಬಿಜೆಪಿಗೆ.